ಏನ್ ಬಸವಣ್ಣ, ನಮ್ಮ ಹೊಲ್ದಾಗ ಒಂತಿರು ಹೆಚ್ಚಿಗೆ ಬಿತ್ತಿಲ್ಲ ಮತ್ತೆ.
ನಿಮ್ಮ ಹೊಲ್ದಾಗ ನಾ ಏನ್ ಬಿತ್ತೀನಿ ಹೋಗ್ ಪರ್ಷೆ? ನಮ್ಮ ಹೊಲ್ದಾಗ ನಾ ಕರೆಕ್ಟ್ ಬಿತ್ತಿದ್ರು ದಿನ ಬರೀ ಜಗಳನೇ ಮಾಡ್ತೀನಿ.
ವಾ ಹಾ ಮತ್ತೆ
ಹೆಚ್ಚಿಗೆ ಜಗಳ ಮಾಡಿದ್ರೆ ನಾವು ಕೊಟ್ಟೆ ಬಿಡ್ತೀನಿ ನಾ. ಮತ್ತೆ
ನಮ್ಮ ಹೊಲ್ದಾಗ ಬಿತ್ತಿ ನಮಗೆ ಜಗಳ ಮಾಡ್ತೀಯ?
ಸಣ್ಣ ಬಿಟ್ಟನೆ ಸಿಕ್ಕಂ ಬಾಯಿ ಬಂದು ಮತ್ತೆ ನಡೆಯಲ್ಲಿ ಹಿರಿಯರ್ತಾಗ ನಾ ಹೋಗಿ ಮಾತಾಡೋನು.
ಬಾ ಹೋಗುನ್ ಬಾ ಅಲ್ಲಿ ಹಿರಿಯದಾರ ಬಾ ಅಲ್ಲಿ.
ಸಣ್ಣವ್ರನ್ನೆಲ್ಲ ದೊಡ್ಡವ್ರನ್ನೆಲ್ಲ ನಾಟಕನೇ.
ಹಾ
ಬಸ್ಯ, ಏನು ನಿಮ್ಮ ನ್ಯಾಯ ಏನೇನು ದಿನ ಒಂದು ಮೂರು ದಿನಕ್ಕೊಮ್ಮೆ? ಹಾಂ, ಏ ಸಾಕಾಗೈತಪ್ಪ ನಿಮ್ದು.
ಕಾಕ ಏನ್ ತಪ್ಪು ಅನ್ನೋದು ಆ ಪರಿಚಯ ಮಗ ಕೂತಾನ ನಿನ್ ಮಗಲೇ, ಏನ್ ಎಂಬುದು ಕೇಳ ಅವನಿಗೆ.
ಹಾಂ ಹಾಂ, ಏ ಎಟ್ರಿ ನಿಮ್ದು ಸಾಕಾಗಿ ಹೋಯ್ತು ಮೂರು ಮೂರು ದಿನಕ್ಕೊಮ್ಮೆ, ಯಾಕೋ ಹಿಂಗೆ ಮಾಡತ್ರಿ?
ಏನು ಕಕ್ಕ, ನಂದೇ ಒಂದ್ ಹೊಲ ಒಂತಿರು ಹೆಚ್ಚಿಗೆ ಬಿತ್ತೆ ನೀವ, ನನ್ನೇ ಕೇಳ್ತಾನ ಮಗ ಇವ, ನೀನೇ ನ್ಯಾಯ ಮಾಡೋದನ್ನ ಸುದ್ದ.
ಹ್ಯಾಂಗಪ್ಪ ನೀನು ಹಿಂಗೆ ಮೂರು ಮೂರು ದಿನ ಹಿಂಗೆ ಮಾಡ್ಕೊತ ಹೋಗೋದ ಹ್ಯಾಂಗ ಮುಂದ? ಈ ನ್ಯಾಯ ನೋಡಪ್ಪ ನಮ್ಗೆ ಬಂದು ಬಂದು ಸಾಕಾಗೈತಿ. ಇನ್ನೇನು ರೇವಣ ಸಿದ್ಧ ಮಾಸ್ತರ್ ಏನು ಬರ್ತಾನಲ್ಲ ಅವ್ನ ಕರ್ಕೊಂಡು ಸುದ್ದಿ ಮಾಡ್ಕೊಂಡು ಹೋಗ್ರಿ, ನಮ್ಮ ಕಡೆ ಬರಬೇಡ್ರಿ. ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೊಳ್ದು? ಮಾಸ್ತರ ನೀವು ಎಲ್ಲಿ ಹೊಂಟ್ರಿ? ದೇವ್ರಿಗೆ ಹೋಗೋದಾರ ಸಟ್ಟ ಬರ್ರಿ, ಇಲ್ಲೊಂದು ಕೆಲಸ ಐತಿ.
ಆಯ್ತಾ, ದೇವ್ರಿಗೆ ಹೋಗೋಣ, ಬಂದ್ಬಿಡ್ತೀನಿ ಒಂದೇ ನಿಮಿಷ.
ಹಾಂ ಹೋಗಿ ಬರ್ರಿ. ಹಾಂ,
ಏನಣ್ಣ, ಏನು ಸಮಸ್ಯೆ?
ಏನಪ್ಪ ಇವ್ರದ್ದು ನ್ಯಾಯ ಮೂರು ಮೂರು ದಿನ ಬರ್ಲಾತೈತಿ, ನೀ ಬಂದಾಗೆ ಸುದ್ದ ಆಗೋದು, ಇವ್ರದ್ದು ಏನು ಸುದ್ದಿ ಮಾಡಿ ಇವ್ರ ಮನೆ ಕಟ್ಟಿ ಕಳಿಸಿಬಿಡು.
ಬಸ್ಸು, ಏನಪ್ಪ ಸಮಸ್ಯೆ, ಏನ್ ನ್ಯಾಯ?
ಬಾಣ ನಾ ಹೇಳ್ತೀನಿ ಬಾಯ್ಲಿ.
ಏನಪ್ಪ ಏನಾಗ್ಯದ?
ನನ್ನ ಹೊಲ್ದಾಗ ನಂದು ಸೀಮಿ ಕರೆಕ್ಟ್ ಬಿತ್ತಿದ್ರು ವರ್ಷ ಬರೀ ಜಗಳ ನೋವು ಸಾಕು ಸಾಕಾಗಿದೆ.
ಹಾ,
ಒಂದು ತಾನು ಹೊಲ್ದಾಗ ನನ್ನ ಹೊಲ್ದಾಗ ನಾ ಬಿತ್ತಿರ ತಾನು ಹೊಲ್ದಾಗ ಬಿತ್ತಿನ ದಿನ ಜಗಳ ತೆಗಿತಾನ. ಇಲ್ಲಿ ಕೂತಾನವ ನೀನೇ ಬಗೆಹರಿಸದನ್ನ.
ನೀನ್ ಹೊಲ್ದಾಗ ನೀ ಬಿತ್ತಿದ್ರ ನಾ ಯಾಕೆ ಜಗಳ ತೈತಿ ನೋ ಮರ?
ಅಲ್ಲ,
ನನ್ನ ಸೀಮಿ ಒಳಗೆ ನಾನಾ ಬಿತ್ತೀನಿ, ಅದು ನನ್ನ ಸೀಮಿ ಒಳಗೆ ನಾ ಬಿತ್ತಿದ್ರು ಜಗಳ.
ನಿಮ್ಮ ಸೀಮೆ ನಿಮ್ಗೆ ಗೊತ್ತಾಗಲ್ಲ?
ನಮ್ ಶಿಮ್ ನಮ್ಗೆ ಗೊತ್ತೈತಿ ನಾ ಹೇಳತ್ತನಪ್ಪ ಅಣ್ಣ.
ಸೀಮಿಗಲ್ ಸುದ್ಕೆ ಐತಿ, ಮತ್ತೇನಿಲ್ಲ ನೋಡ್ರಿ ಅಣ್ಣ. ನಮ್ಮ ಹೊಲ ಹೆಚ್ಚಿಗೆ ಬೆಳೆಣ, ಇವು ಹೊಟ್ಟೆ ಕಿಚ್ಚು ನೋಡಿ, ಮತ್ತೇನು ಇಲ್ಲ
ಹಾ, ಹಂಗೇನು ಮಾಡ್ಲಾಕ ಬೇಡ ಓ ಪರ್ಸು. ಯಾಕಂದ್ರೆ ಈ ಹೊಲದಾಗ ಯಾರು ಹೆಂಗೆ ಲಾಭ ಮಾಡ್ತಾರಲ್ಲ ಹಂಗೆ ಹೊಲ ಬೆಳಿತಾವು. ಹೊಲ ನಿಂದ ಕಡಿಮೆ ಬೆಳೆದ ಹೇಳಿ ಕಿಶಿಂದ ಇವ್ರ ಜಗಳ ಮಾಡ್ಲಾಕ ಹೋಗಬೇಡ.
ಮತ್ತ ಅವನ ಹೊಲ್ದಾಗ ಅವ್ನು ಬಿತ್ತಬೇಕಾಗಿತ್ತು, ನಮ್ಮ ಹೊಲ್ದಾಗ ಯಾಕೆ ಬಿತ್ತೇನವ?
ಮತ್ತವ ಕರೆಕ್ಟೇ ಬಿತ್ತನ ಅಂತ ಹೇಳ್ತಾನಲ್ಲ ಈಗ.
ನಾ ಯಾಕೆ ಜಗಳ ಮಾಡ್ತಿದ್ ನಾವು ಕರೆಕ್ಟ್ ಬಿತ್ತಿದ್ರ?
ನೋಡ್ರಿ. ನಾ ಸುಳ್ಳು ಹೇಳಿದ್ರ ನಡ್ರಿ ಅಣ್ಣ, ನಮ್ಮ ಹೊಲ್ದಾಗ ನಾ ಸೀಮಿಗಲ್ ತೋರಿಸ್ತೀನಿ. ದಾಟಿ ಬಂದಿತ್ತಪ್ಪ ಅಂದ್ರೆ ನನ್ನ ತಪ್ಪ, ಅದ್ರ ಒಳಗೆ ನಾ ಬಿತ್ತಿದ್ನಪ್ಪ ಅಂದ್ರೆ ಅವನ್ ತಪ್ಪ.
ಏನಿಲ್ಲ, ಈಗ ಸದ್ದ ಹೊಲಕ್ಕೆ ಹೋಗೋಣ ಎಲ್ಲರೂ ಕೂಡಿ. ಯಾಕಪ್ಪ ಅಂತಂದ್ರೆ ಮನುಷ್ಯ ಒಬ್ಬನ ಹೊಲ ಹೆಚ್ಚು ಬೆಳೆದಪ್ಪ ಅಂತಂದ್ರೆ ಹೊಟ್ಟೆ ಕಿಚ್ಚು ಪಡಬಾರ್ದು.
ಹೊಟ್ಟೆ ಕಿಚ್ಚಿಲ್ಲ ಅಣ್ಣ, ನಾನು ಹೊಲ ಬಿತ್ತೇನೆ ಜಗಳ ಮಾಡಿ ಅವ್ನ ಜೋಡಿ.
ನೋಡು ನಡಿ, ನಾಲ್ಕು ಮಂದಿ ಕುಡ್ಸ್ಕೊಂಡು ಹೊಲಕ್ಕೆ ಹೋಗಿ ನೋಡೋಣ, ಅದು ಯಾರು ಸುದ್ದ ಕರೆಕ್ಟ್ ಮಾಡಿ ಬರ್ತಾನೆ ನಡ್ರಿ.
ಅವನೇ ಕರೆಕ್ಟ್ ಬಿತ್ತಿದ್ದ, ನಾ ಜಗಳ ಮಾಡ್ತಿದ್ನಿ.
ನಡ್ರಿ, ನಾಲ್ಕು ಮಂದಿ ಕೂಡಿ ಹೋಗಿ ತೋರಿಸ್ತಾನೆ ನಿಮಗ, ಯಾರು ತಪ್ಪು ನಿಮಗೆ ಹೇಳಾಕ್ತೀರಿ. ನಡ್ರಿ ಸದ್ಯ ಹೋಗಿ ನೋಡೋಣ.
ಯಮನಪ್ಪಣ ಹೊಲಕ್ಕೆ ಹೋಗಿ ನೋಡ್ಕೊಂಡೇ ಬರೋನು.
ಓ ಹಾ ಹೋಗ್ರಿ, ಹೋಗಿ ನೋಡ್ಕೊಂಡು
ಹಗ್ಗ ಹಾಕಿ ಮಾಪು ಮಾಡಿ ಅವ್ರ ಹೊಲ ಅವ್ರ ಸೀಮೆ ಎಲ್ಲಿಗೆ ಬರ್ತದ ಅದನ್ನ ಹಚ್ಚೆ ಕೊಟ್ಟು ಬರೋನು.
ಬರ್ರಿ ನಾನು ತೋರಿಸ್ತೇನೆ,
ಹಾ ಹಚ್ಚಿ ಅವ್ರು ಮಕ್ಕಳು ಮಾಡಿಬಿಡ್ರಿ. ಸುಮ್ಮನೆ ದಿನ ಅವ್ರ ಜಗಳ ಚಲೋ ಅನ್ನೋದು.
ಬರ್ರಿ ನಾನು ತೋರಿಸ್ತೇನೆ, ಬರ್ರಿ
ನಡ್ರಿ ನಡ್ರಿ ಬರ್ರಿ ಗೌಡ್ರ, ಹೋಗೋಣ ಬರ್ರಿ,
ಹೋಗ್ ನಡ್ರಿ.
ಬರ್ರಿ ನಾನು ತೋರಿಸ್ತೇನೆ ಬರ್ರಿ.
ಹೊಲಕ್ಕೆ ಹೋಗೋಣ ನಡ್ರಿ. ಇಲ್ಲ ಸುಮ್ಮನೆ ಜಗಳ ದಿನ ಜಗಳ
ಹಾ
ನಾನು
ಕೊಡ್ಕೊಂಡು ಚಲೋ ಅಲ್ಲ,
ಹೇಳ್ರಿ, ಒಂದ್ ದಿನ ಚಂದ, ಎರಡ್ ದಿನ ವರ್ಷ ಇದ್ದಿದೆ ಒಂದ.
ಜಗಳನೇ ಬ್ಯಾಡ ನಡ್ರಿ, ಹೊಲಕ್ಕೆ ಹೋಗೋಣ ಈಗ.
ಇವ್ರ ಜಗಳ ಕೇಳಿ ಕೇಳಿ ಕೇಳಿ
ನಡ್ರಿ ಹೋಗ್ ನಡ್ರಿ.
ನಡ್ದೆ ಬಿಡ್ರಿ ನಡ್ರಿ.
ನಮ್ಗೆ ಸಾಕಾಗಿ ಹೋಗೈತಿ. ಎಟ್ಟತ್ತ ಬಡ್ದಾಡದಪ್ಪ ದಿನ ಎಲ್ಲ ನನ್ನ ಲೆಕ್ಕ ಐತಿ ನೋಸು.
ಅವನೇ ಕರೆಕ್ಟ್ ಬಿತ್ತಿದ್ದ ಅಂದ್ರೆ ನಾ ಅವ್ನ ಜಗಳ ಮಾಡ್ತಿದ್ನಿ.
ಹಾ ಅಲ್ಲೇ ಅವನ ಸುದ್ದ ಸುದ್ದ ಒಂದು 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 ಗುತ್ತಾಗಿ ಮಾಡ್ಕೊಂಡು ಹೋದ್ರೆ ದುನಿಯಾ ಆತೈತಿ. ಅದನ್ನೇನು ಹೇಳಿದ್ರಿ ನೀವು?
ಏ ಅನು ಬಾಲ್ ಸ್ವಲ್ಪ ಹೊರಗ.
ಹಾ, ಏನಾತ್ರಿ?
ಊರಾಗ ಕಲ್ಲಪ್ಪನ ಮಗಳದು ನ್ಯಾಯ ಅದ, ನಾ ಸ್ವಲ್ಪ ನ್ಯಾಯಕ್ಕೆ ಹೋಗಿ ಬರ್ತೀನಿ, ಮನೆ ಕಡೆ ಹುಷಾರ.
ಬರೇ ಕಲ್ಲಪ್ಪಂದು ಕಲ್ಲ ಒಂದು ನ್ಯಾಯ ಅನ್ನೋದ ಆತ. ಮನ್ಯಾಗ ವಯಸ್ಸು ಬಂದ್ರ ಮಗಳೈತಿ, ಅದ್ರದ್ದು ಸ್ವಲ್ಪ ವಿಚಾರ ಮಾಡ್ರಿ.
ನನ್ನ ಮಗಳ ಜೀವನ ಹೆಂಗೆ ರೂಪಿಸ್ಬೇಕನ್ನೋದು ನನಗೆಲ್ಲ ಕೂನದ. ಆ ಮಗಳ ಚಿಂತೆನಿ ಏನು ಮಾಡ್ಲಕ್ ಹೋಗಬೇಡ, ಹೆಣ್ಮಗಳಾಗಿ ಸುಮ್ಮನೆ ಕೆಲಸ ಮಾಡೋ ಹೋಗ. ಆದಷ್ಟು ಜಲ್ದಿ ಬರ್ತಂತವ.
ಅಪ್ಪ, ನನ್ಗ ಕಾಲೇಜ್ ಫೀ ತುಂಬದೈತಿ, 2000 ರೂಪಾಯಿ ಕೊಟ್ಟು ಹೋಗ್ ನನಗ.
2000 ಅವಿ ಅವಿ ಇವತ್ತಿನ ಬೇಡ, ನಾಳೆ ಕೊಡ್ತೀನಿ. ನಮ್ಮಪ್ಪ ಊರಾಗಿಲ್ಲ ಸರ್ ಹೇಳಿಬಿಡು.
ಆಯ್ತು.
ಹಾಂ.
ಯವ್ವ, ನಿಮ್ಮಪ್ಪ ಯಾವ ನೋಡ್ರಿ ಬರೇ ನ್ಯಾಯ ಪಂಚಾಯತ್ ಅಂತ ಹೊರಗ ಹೋಗ್ತಿರ್ತಾನ. ನೀನ್ ತಲೆ ಕೆಡ್ಸ್ಕೋಬೇಡ, ನಿಮ್ಮಪ್ಪ ಕೊಡುದಿಲ್ಲ ಅನ್ನೋದು ನನಗ್ ಗೊತ್ತೈತಿ. ನಾನೇನಾರ ವ್ಯವಸ್ಥೆ ಮಾಡ್ತೀನ ಮಗಳ. ಓ, ಆರಾಮ್ಸೆ ಹೋಗಿ ಆರಾಮ್ಸೆ ಬಾ. ಹಾ.
ಕೆಲಸ ಮಾಡಿ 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 ಸಾಕಾಗೈತಿ. ಎಲ್ಲಾ ನಾವ ಮಾಡ್ಬೇಕು. ಎಟ್ಟತ್ರ ಮಾಡೋದೇನೋ.
ಯಾಕೆ ಹೋದ್ರತಿ ಕಿವಿ ಕಿತ್ತಿದ ಆಟಿಗತ್ತೆ ಹಂಗೇನಗತೆನ ಮಾಡ್ತಿಲ್ಲ. ನನಗೇನು ಬರ್ತೈತಿ ಎಲ್ಲ ಅವ್ನು ಗುರ್ತಾಕತಿ, ಅವ್ ಮಾಡ್ಲಾತ್ತಾನು. ಕೆಲಸ ಮಾಡಿ ಮಾಡಿ ಸಾಕಾಗೈತೆ. ಏನ್ ದೊಡ್ಡ ಕೆಲಸ ಮಾಡಿ ನೀನು?
ಹೌದ, ಬರೇ ಹೊಲ್ದಾನ್ ಪ್ರಪಂಚ ನೋಡಿದ್ರ ಊರಾನ್ ಪ್ರಪಂಚ ನೋಡಿದಾಗ ಹೊತ್ತ ಏನಂತಂದ್ರ 6 ಆತ್ 5 ಆತ್, ರಾತ್ರಿ 6 ಗಂಟೆಗೆ ಬರ್ತೀವಿ ವಾಪಸ್. ಮುಂಜಾನೆ ಹೋದಂದ್ರ ಇಲ್ಲಿ ಹೊಲ್ದಾಗ ಏನ್ ಹೆಂಗಿರ್ತಾಳ ಏನ್ ಮಾಡ್ತಾಳ ಒಂದ್ ಸ್ವಲ್ಪ ರೀ ಒಂದ್ ದಿನಾರ ಎಲ್ರ ಕರ್ಕೊಂಡ್ ಹೋಗಿ ಹೆಂತಿನ ಏನ್ ನಿನ್ ಮದ್ವೆ ಆಗಿ ಬಂದನ ಬರೇ ಮನ್ಯಾಗ ದುಡ್ಯಾಕ್ ಹಚ್ಚತಿ.
ಏ ಮಂಗ್ಯ, ಯಾಕೆ ಹೋದ್ರಲತ್ತಿ? ಏನಾಗೈತೆ ಅಂತದೀಗ?
ಹಾ ಆಗೇತ್, ಆಗ್ಬಾರ್ದ ಅಂತದ ಕೇಳಾಕ್ ಬಂದಾನ. ಈಗ ಏನಾಗೈತ್ ಗಪ್ ಹೇಳ್ತಾನ, ಅಲ್ಲೇ ಬಂದ್ ಕಿವ್ಯಾಗ ಊದ್ಬೇಕಲ್ಲ ಮತ್ ನಿನಗ. ಹಾ ಸಾಕಾಗೈತ್, ಕಿವ್ಯಾಗ ಊದ್ಬೇಕಲ್ಲ ಬಂದ್ ನಿನಗ.
ಯಾಕೆ ಹೋದ್ರಲತ್ತಿ? ಏನಾತು? ನನಗೇನ್ ಮಾಡಂದಿ? ನಮ್ಮ ಅಣ್ಣ ಹಿರಿಯ ಮನುಷ್ಯ ಅದಾನ, ಅವ ತಿಳಿದವ ಬಲ್ಲವ, ಅವ ಮಾಡ್ತಾನ. ಅದನ್ ಬಿಟ್ಟು ನನಗ ಅವನಗತ್ತೆ ನನಗ್ ಮಾಡಕ್ಕಾಗತ್ತೇನ?
ಅಲ್ರಿ ನಾ ಹೇಳಿದ ಬರೀ ಸಿಟ್ಟಿಗೆ ಬರ್ತೀರಿ, ಒಂದ್ ಸ್ವಲ್ಪ ರೀ ಅರ್ಥ ಆಕತ್ರಿ. ನಾನು ನಿಮ್ ಒಳ್ಳೇದಕ್ಕನ ಬಯಸ್ತೀನ್ರಿ. ಅಲ್ಲ ಅವ್ರಿಬ್ರು ಗಂಡ ಹೆಂಡತಿ, ನಿಮ್ಮ ಅಣ್ಣ ನಿಮ್ಮ ಮೊಯ್ನಿ ಎಲ್ ಬೇಕಾದಲ್ಲಿ ಬರೀ ಹೊರಗ್ ಹೊರಗ್ ಹೋಗ್ತಾರಿ. ಒಂದ್ ದಿನ ನನಗೂ ಆಸೆ ಕನಸು ಇರ್ತಾವ್ರಿ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅದನ್ ತರ್ಬೇಕು. ಒಂದ್ ದಿನ ಏನ್ರ ತಂದ್ ಕೊಡುದ, ಎಲ್ರ ಕರ್ಕೊಂಡ್ ಹೋಗುದ, ಒಂದ್ ದಿನ ಏನ್ರ ಮಾಡಿರಿ? ಆ ಸಣ್ಣ ಕೂಸ್ ಐತ್ರಿ, ಆ ಕೂಸಿಗ್ರ ಏನ್ರ ತಂದ್ ಕೊಟ್ಟಿರಿ? ಅದನ್ನೂ ಇಲ್ರಿ.
ನಿಮಗ್ ಹೇಳಿದ್ರ ಬರೀ ನಿಮ್ ಅಣ್ಣ ನಿಮ್ ಅಣ್ಣ ಅಂದ್ರ ಮುಂದ ನಿಮ್ ಅಣ್ಣ ನಿಮ್ಗೆ ಏನ್ರ ಮಾಡ್ತಾನ ಅನ್ಕೊಂಡ್ರೇನ? ಈಗ ಒಂದ್ ದಿನ ರೀ ನಿಮ್ ಅಣ್ಣನ್ ಹೆಂಡತಿ ಒಂದ್ ದಿನ ಕಡಿಮೆ ಐತೆನ ಚೋಟ್ ಐತೆನ ಏನ್ ಬೇಕು ನಡಿ ಆ ತಂಗಿ ಅಲ್ಲಿ ಹೋಗು ಇಲ್ಲಿ ಹೋಗು ಒಂದ್ ದಿನಾರ ಮಾತಾಡ್ತಾಳೆ. ಅಕ್ಕ ರೀ ಮಾರಿ ಮಸೂಡಿ ಯಾಕಡೆ ತಿರುಗಿಸ್ತಾ ಗೊತ್ತ್ರಿ? ನಮ್ ನೋಡಂಟೆ ಊರಾಗದು ಎಲ್ರಿ ಅಲ್ಲಿ ಹಳ್ಳಕ್ ನೀರ್ ತರಕ್ ಹೋಗಿರ್ತಾರಲ್ಲ, ನಾಕ್ ಮಂದಿ ಮುಂದ ಹೆಂಗಾರ ಮಾತಾಡ್ತಾರ ಕೇಳಾಗ, ಐ ಈಕಿ ಸೀರ್ ನೋಡು ಕೆರಿಬ್ ನೋಡು ಹಂಗಾತ್ ಹಿಂಗಾತ್ ಮಾತಾಡ್ತಾರ. ನಾ ಎಟ್ಟ ಅನ್ಸ್ಕೋಬೇಕ್ ಹೇಳ್ರಿ ನೋಡುಮು.
ಇರ್ಲಳ, ಅವ್ ನಮ್ಮ ಅಣ್ಣ ಶಾನೆ ಅದಾನ, ಅದಕ್ಕೆ ಹಂಗ ಮಾತಾಡ್ತಾರ. ಏನಾಗುದು, ದೊಡ್ಡದು ದೊಡ್ಡದ ಅಂದತಿ, ಸಣ್ಣದಕ್ಕ ಸಣ್ಣದ ಅಂದತಿ. ಅವ್ರ ಹಂಗ ನಮಗತೆ ನಮಗ್ ಮಾಡಾಕ್ ಬರ್ತತಿ
ಅಲ್ರಿ? ಸಣ್ಣವ್ರ ಏನ್ ದೊಡ್ಡವ್ರ ಆಗ್ಬಾರ್ದೈತಿ ಏನ್ರ ರೂಲ್ಸ್ ಐತೆನ? ಏನ್ ಹಿರಿಯರ್ ಏನ್ರ ಕಾಗದ್ನಾಗ ಬರ್ದ್ ಹೋಗ್ಯಾರ್ರಿ? ನಾವು ಆಗ್ಬೋದಲ್ರಿ, ನಾವು ನಾಲ್ಕ್ ಮಂದಿ ಹೆಸರು ಮಾಡ್ಬೋದು, ನಾವು ಬದುಕ್ಬೋದಲ್ರಿ. ಇಷ್ಟು ಕಷ್ಟಪಟ್ಟು ದುಡಿದ್ರಾಗ ನಮಗೂ ಏನ್ರ ಇದು ಆಗ್ತೈತಿಲ್ರಿ?
ಅದ್ ಹೆಂಗ ನಮಗ್ ಮಾಡಾಕ್ ಬರ್ತೈತಿ? ಅವ್ನ್ ಹಿರ್ತಾನ್ ಮಾಡ್ದಂಗ ನನಗ್ ಮಾಡಾಕ್ ಬರ್ತೈತಿ?
ಮಾಡ್ಬೇಕ್ರಿ, ಕಲಿಬೇಕ್ ನೀವು.
ಏನ್ ಮಾಡತ್ ಹೇಳ.
ಏನ್ ಮಾಡತ್ತೆ ಅಂದ್ರ ನೀವು ನಾಲ್ಕ್ ಮಂದಿಯಾಗ ಹೋಗುದು, ಸಾಯಂಕಾಲ ಸ್ವಲ್ಪ ಊರಾಗ ಹೋಗುದು, ನಾಲ್ಕ್ ಮಂದಿನ ಪರಿಚಯ ಮಾಡ್ಕೊಳ್ಳೋದಾಗ್ಲಿ, ಅಲ್ಲಿ ಇಲ್ಲಿ ಹೋಗುದು. ಬರೀ ಹೊಲ್ದಾಗ ಸಂಜೆ ಮುಂಜಾನೆ ಹಿಡ್ಕೊಂಡ್ ಸಂಜೆ ತಕ ಬರೀ ಹೊಲ್ದಾಗ ದುಡಿದ್ರಿ ನೀವು ಹೊರಗಿನ ಪ್ರಪಂಚ ನೋಡಾರ ಯಾವಾಗ್ರಿ?
ನಾ ಯಾವಾಗೂ ಹೋಗಿಲ್ಲ ಊರಾಗ.
ನಾಳೆ ಈಗ ಕೂಸ್ಕೊಳ ಇಟ್ಟದವ್ರ ಈಗ ದೊಡ್ಡ ಹೋಗಂಟಿ ಅದ್ರ ಪರಿಸ್ಥಿತಿ ಹೆಂಗ್ರಿ? ನಿಮ್ಮೊಬ್ಬರಿಗತೆ ಬರೀ ಮನೆ ಹಾಕೊಂಡ್ರಿ, ಅವನ ಮಗಳ ಸಾಲಿ ಕಲ್ತ್ ಕಾಲೇಜ್ ಮಾಡಿ ಅವ್ರ ಚಂದಂಗ್ ಕಲ್ತ್ ನೌಕರಿ ಹಿಡ್ಕೊಂಡ್ ಹೋಗ್ತಾರ, ನಾವಿಲ್ಲ ಹೊಯ್ಕೊ ಬಿಡ್ಕೊ ಹೋಳಿ ಹುಣ್ಣಿದಾಗ ಹೊಯ್ಕೊ ಕೂತ್ ಬಿಡುನ್ರಿ.
ಏ ಅಂತದೆಲ್ಲ ಯಾಕೆ ಮಾತಾಡ್ತಿ?
ಹಾ ರೀ, ಮತ್ತ
ನಮ್ಮ ಅಣ್ಣ ಎಷ್ಟು ಪ್ರೀತಿ ಅದಾನ ನಿನಗ್ ಗೊತ್ತಿಲ್ಲ.
ನನಗ್ ಗೊತ್ತೈತ್ರಿ ಅವ್ರ ಎಷ್ಟ್ ಪ್ರೀತಿ ಇದಾರ. ಅವ್ರ ಪ್ರೀತಿ ಇದ್ರ ನಿಮ್ಗೂ ಸ್ವಲ್ಪ ಹೊರಗಿನ ಪ್ರಪಂಚ ತೋರಿಸ್ತಿದ್ರಿ. ನೀನ್ ಹಿಂಗ್ ಹೊಲ್ದಾಗ ಲುಂಗಿ ಸುತ್ಕೊಂಡ ಮುಂಡ ಹಾಕೊಂಡ ದಿನ ಹೊಲಕ್ ಹೋಗ್ ಅಂತಿರ್ಕಿಲ್ರಿ ಅವ್ರ. ಸ್ವಲ್ಪ ನಾ ಹೇಳಿದ್ರ ಅರ್ಥ ಐತ್ರಿ, ತಿಳ್ಕೊರಿ.
ಮತ್ ಈಗ ಏನ್ ಮಾಡಂತಿ?
ಈಗ ಏನ್ ಮಾಡ್ತೀರಿ ನೀವು ಹೊರಗಿನ ಪ್ರಪಂಚ ನೋಡ್ಬೇಕ್ರಿ. ನಿಮ್ಮ ಅಣ್ಣ ಹೊಲ್ದಾಗ ಮಾಡಕ್ ಹಚ್ಚಿರಿ ಅಲ್ರಿ. ನಿಮ್ ಅಣ್ಣನ ಈಗ ಹೊಲ್ದಾಗ ಹಚ್ಚಿರಿ, ನೀವು ಊರಾಗ ಸ್ವಲ್ಪ ಅಲ್ಲೇ ಇಲ್ಲ ನಾಲ್ಕ್ ಮಂದಿನ ಪರಿಚಯ ಮಾಡ್ಕೋರಿ, ನೀವು ಚಂದಂಗ ಇರ್ಲ.
ನೀ ಹೇಳುದು ಬರೋಬರ್ ಐತಿ. ನಾ ಹೇಳ್ದಂಗ ನಮ್ಮ ಅಣ್ಣ ಕೇಳ್ಬೇಕಲ್ಲ.
ನೀವ್ ರಂಬಸ್ರಲ್ಲ. ಅಣ್ಣ ನಂಗ್ ಹೊಲ್ದಾಗ ಮಾಡಕ್ ಆಗಂಗಿಲ್ಲ, ನಂಗ್ ಬಾಳ್ ಸುಸ್ತಾಗೈತನ, ಒಂದ್ ಎರಡ್ ದಿನ ನೀವ್ ಹೊಲ್ದಾಗ ಮಾಡೋಣ, ಸ್ವಲ್ಪ ನನ್ಗೂ ಊರಾಗ ಕೆಲ್ಸ ಐತಿ, ದೋಸ್ತರ ಅಲ್ಲಿ ಇಲ್ಲಿ ಏನ್ರ ಬರ್ತಡೇ ಫಂಕ್ಷನ್ ಹಂಗ ಹಿಂಗ ಏನ್ರ ಅದಾವ ಅಂತ ಹೇಳ್ರಲ್ಲ.
ನಮ್ಮ ಅಣ್ಣ ಇವತ್ತು ಹೊರಗೆ ಹೊಂಟಂದ್ರ ಒದರ್ ಹೇಳಿ ಬಿಡ್ತಾನ.
ಹಾ, ನಂಗ್ ಹೊಸಾರಿ ಬೇಕೊಂಡ್ ಹೋಗೇ ಬಿಡ್ರಿ ನೀವು ಹೊರಗ.
ಹೊಸ ಅರ್ಬಿ ಹಾಕೊಂಡ.
ಹಾ, ಹೊಸಾರಿ ಬೇಕೊಂಡ್ ಹೋಗ್ಬಿಡ್ರಿ ನೀವು ಹೊರಗ್ ಹೊಂಟಿರ್ತಾನ ಚಿಕನ್ ನಾನ್ ನೋಡಿರ್ತೇನ, ಅಲ್ಲಿ ಹೊರಗಂತೂ ಹೋಗ್ಬಿಡ್ರಿ.
ಹ್ಮ್ ಹ್ಮ್
ಹೋಗಿ ಅಣ್ಣ ನಂದ್ ಇವತ್ ನಮ್ ಫ್ರೆಂಡ್ ಬರ್ತಡೇ ಐತ್ರಿ, ನಾ ಹೊರಗ್ ಹೋಗ್ಬಿಡ್ತೇನೆ, ಹೊಲ್ದಾಗ ಎರಡ್ ದಿನ ಬರಕಾಗಲ್ಲ, ಹೊಲ್ದಾಗ ಮಾಡ್ರಿ ಅಂದ್ರು.
ಬರ್ತಡೆ ಅಂದ್ರ?
ಬರ್ತಡೇ ಅಂದ್ರೆ ಕೇಕ್ ತರ್ತಾರ ದೊಡ್ಡದ, ಒಂದ್ ಚಾಕು ತರ್ತಾರ, ಹಿಂಗ್ ಕರ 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 ಒಯ್ತಾರ.
ಹಾ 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 ಅದ್ ಗೊತ್ತಿಲ್ಲ, ನಾ ಹೋಗಿಲ್ಲ.
ಅಷ್ಟು ಬುದ್ಧಿ ಇಲ್ಲನ
ಆ ದೊಡ್ಡದು ತಂದ ಹಿಂಗ ಉದ್ದಕ್ಕ ಕಟ್ ಮಾಡಿ ನಿನ್ನ ಬಾಯಾಗ ನನ್ನ ಬಾಯಾಗ.
ಅದಕ್ಕ. ಹಾ ದೊಡ್ಡದ, ಹಾ ಮತ್ ಬಾಳ್ ಕೇಕ್ ಕಟ್ ಮಾಡಿ ನನ್ ಬ್ಯಾಗ್ ನನ್ನ ಬ್ಯಾಗ್ ಇಡುವಲ್ಲ ಚಂತನ ಇದ್ನ ಮಾತಾಡ್ದಾಗ್ಬಾರ್ದು.
ಹ್ಞೂ ಹ್ಞೂ ಕೇಳ್ತಾನೆ ಕೇಳ್ತಾನೆ, ಸಮಾಧಾನ ಮಾಡ, ನೀ ಒಂದಿಟ್ಟ ಸಮಾಧಾನ ಮಾಡ.
ಹಾ ಹ್ಮ್ ಹ್ಮ್ ಹಿಂಗ ರಮೇಶ್ ರಮೇಶ ಹಿಂಗ ಇಟ್ಟಿ ನನ್ ರೀ. ಹೋದ್ ನೋಡ್ರಿ ನಿಮ್ ಅಣ್ಣ.
ಎಲ್ಲಿ ಹೋದ?
ಎಲ್ಲಿ ಹೋದನ? ಊರಾಗ.
ಊರಾಗ ಹೋದ?
ಹಾ.
ಬರ್ಲಿ ಅಲ್ಲ, ಬರಾನ ಹೇಳ್ತಾನ.
ಹಾ, ಬರಂಟ ಹೇಳಿ ನೀವು ಇವತ್ ಕೆಲ್ಸ ಮಾಡ್ಕೋಬೇಕ್ರಿ.
ನೀ ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ, ಬರಾನ ನಾ ಹೇಳ್ತಾನ.
ಹಾ ಹಾ ಆಯ್ತ್ರಿ.
ಹೇಳ್ತಾನಿಲ್ಲ, ನಾ ಎಲ್ಲಾ ಮಾಡ್ತಾನ ಅಂತ ಹೇಳ್ತಾನ ತಿಳಿನಿಲ್ಲ.
ಹಾ ರೀ. ನಾ ಹಿಡ್ಕೊಂಡ್ ನೀವ್ ಹೊಲಕ್ ಹೋಗುವಂಗಿಲ್ರಿ.
ಹಾ ಹಾ ಆಯ್ತು.
ಹಾ, ನೀ ಜರ್ಕತ್ ಹೋಗಿದ ಕರೆ ನಾ ತವ್ರ ಮನೆಗೆ ಹೋಗ್ಬಿಡ್ತೀನಿ ನೋಡ್ರಿ.
ಮಾತಿತ್ತಿದ್ರ ತವ್ರ ಮನಿ ಐತಿ ಬಿಡ, ಇನ್ನೊಂದ್ ಸ್ವಾಂಡರಿ ಹಂಗ
ಮತ್ ಬಿಡಂದಿರಿ ಏನಂತೀರಂದ್ರ?
ಹುಚ್ಚಳೆ ಹುಚ್ಚಿ. ಈಗ ಇರ, ಬರ್ಲಿ ಬರಾನ ಎಲ್ಲ ಹೇಳ್ತಾನ. ದನಗಳು ನೀರ್ ಕುಡಿಸ್ತಾನ.
ಆಯ್ತಾ, ಕೊಡಿಸಿ ಬರ ಹೋಗ.
ನಾನು ಏನ್ ಹೇಳುದು ಬರೋಬರಿ ಐತಿ. ನಾನು ಯಾಕೆ ಊರಾಗ ನ್ಯಾಯ ಮಾಡ್ಲಕ್ ಹೋಗ್ಬಾರ್ದು? ಒಟ್ಟರು ದುಡಿದಪ್ಪ. ಮುಂಜಾನೆ ಹೋದ್ನಿ ಅಂದ್ರೆ ಹೊತ್ತು ಮುನುಗುತನ ಕಟ್ಟಿ ನೀರು ಬಸಂಗ ಬಸಿ ದಗದ ಮಾಡ್ತಾನ. ಒಬ್ಬರೇ ಯಾಕ ಏನು ಅಂತ ಕೇಳ್ತಾರ. ಊರಾಗ ನಾನು ಯಾರು ಮಾತಾಡ್ಸಂಗಿಲ್ಲ. ಹ್ಞೂ ಏ ಅವನು ನಾವು ಅವ್ರ ಅನ್ನ ಬೀರಪ್ಪರ ಅನ್ನ ಬೀರಪ್ಪರ ಅನ್ನತಾರ. ನಾವು ನ್ಯಾಯ ಮಾಡ್ಬೇಕ, ನಮಗೂ ಏನು ಗೊತ್ತಾಗ್ಬೇಕಲ್ಲ. ನಾನು ಏನು ತಿಳಿದ್ರಾಗ ಸತ್ಯ ಐತಿ. ಇವತ್ತು ಬರ್ಲಿ ನಮ್ಮ ಅಣ್ಣ ಬಂದಂದ್ರೆ ಹೇಳೇ ಬಿಡ್ತಾನೆ, ಸೀದಾ ಒಂದ್ರಾಗಿ ಅಡ್ಡ ಆಗ್ಬೇಕಂತ ಹೇಳ್ತಾನೆ. ಏನು ಮಾಡ್ತಾನ ನೋಡುನು, ನಾನು ನ್ಯಾಯ ಮಾಡ್ತಾನು, ನಾ ಏನು ಕಡಿಮೆನ? ಹಾಂ ಬರ್ಲಿ ಇವತ್ತು ದಾರಿ ಕಾಯ್ಕೋತ ಕೂತನು, ಬರ್ಲಿ ಬರ್ಲಿ ಇವತ್ತು ಹೇಳೇ ಬಿಡ್ತಾನ. ಬಂದ.
ಯಾಕೆ ತಮ್ಮ ಬೀರೇಶ ಹಿಂಗ್ ಕೂತಿದೆ?
ಹಾ ಸುಮ್ ಕೂತನಣ್ಣ, ನಿನ್ ಜೋಡಿ ಒಂದಿಟ್ಟು ಮಾತಾಡೋದೈತಿ, ಬಾ ಕುಂಡ್ರ ಬಾ ಇಲ್ಲಿ.
ಯಾಕೋ ನಮ್ಮ ತಮ್ಮ ಇವತ್ತು ಮನಸ್ಸ ನಾರಾಜ್ ಮಾಡ್ಕೊಂಡು ಮಾತಾಡ್ಲಕತ್ತಾನಲ್ಲ, ಯಾಕೆ ತಮ್ಮ ಏನಾಯ್ತು?
ಏನಿಲ್ಲಣ್ಣ, ನಾ ಹೇಳ್ತೀನಿ ಕೇಳ. ಇವತ್ತಿನಿಂದ ನೀ ಏನೇನ್ ಕೆಲಸ ಮಾಡ್ತಿಲ್ಲ ಒಟ್ಟು ಕೆಲಸ ನಾ ಮಾಡ.
ಹಾ
ಇವತ್ತು ನನಗೆ ಹೊಲ್ದಾಗ ಮನ್ಯಾಗ ದುಡಿಯಾಕ ಆಗುದಿಲ್ಲ. ಒಂದ್ ಹರಿಯಾಗ ಹೋದ್ನಿ ಅಂದ್ರೆ ಹೊತ್ತು ಮನಿಗೆ ಬರ್ತಾನ. ನಮಗೂ ದನು ಬ್ಯಾಸರ ಇರಂಗಿಲ್ಲ. ಎಟ್ರೆ ಮಾಡೋದು ಹಂಗ?
ಅಲ್ಲೋ ತಮ್ಮ, ಇಲ್ಲಿ ತನ ಏನೂ ಮಾತಾಡಿಲ್ಲ ಹಿಂಗ್ ನೀನು. ನಿನ್ ಕೆಲಸ ನೀ ಮಾಡ್ತಿ, ಊರಾಗ ನನ್ನ ಕೆಲಸ ನಾ ಮಾಡ್ತೀನಿ. ಈಗ ಒಮ್ಮಿಂದ ಒಮ್ಮೆಲೆ ನನ್ನ ಕೆಲಸ ನೀ ಮಾಡ್ಲಕ್ ಹೋದ್ರ ನನ್ನ ಕೆಲಸ ನಿನಗ್ ಬರಂಗಿಲ್ಲ, ನಿನ್ನ ಕೆಲಸ ನಾ ಮಾಡ್ಲಕ್ ಹೋದ್ನಿ ನಿನ್ನ ಕೆಲಸ ನನಗ್ ಬರಂಗಿಲ್ಲ.
ಯಾಕೆ ಬರಂಗಿಲ್ಲ? ಮಾಡಿದ್ರೆ ಎಲ್ಲ ಬರ್ತೈತೆ ಅದ. ನಿನ್ ಕೆಲಸ ಎಲ್ಲಕ್ಕೆ ಏನಪ್ಪಾ, ಏನ್ ಊರಾಗ ಹೋಗಿ ಅದ ನ್ಯಾಯ ಪಂಚಾಯತಿ ಮಾಡ್ತಿ, ನ್ಯಾಯ ಬಗೆಹರಿಸ್ತಿ, ಅದ ನಿನ್ ತಗದಿಲ್ಲ. ನನ್ನ ತಗದ ನೀ ಮಾಡಿ ಇವತ್ತು ನಿನ್ ಗೊತ್ತಾಕತಿ ಏನೈತೆ ಅನ್ನೋದು ಗೊತ್ತಾಕತಿ. ತಗೋ ಇದನ್ ಟಾಯಲ್ಲ.
ತಮ್ಮ ಮಾಡಕ್ ಬರೋದಿಲ್ಲ, ಹಂಗ ಮಾಡಕ್ ಬರೋದಿಲ್ಲ.
ಹಾ
ಹೇಳ್ತೀನಿ ಕೇಳ, ಸಣ್ಣವದೀನ ಹುಡುಗ ಬುದ್ಧಿ ಅದ.
ಏನ್ ಸಣ್ಣ ಹೊಟ್ಟೆ ಬಿಚ್ಚಿ ಎರಡೆರಡು ಮಕ್ಕಳು ನಡೆದಿವಿ, ಏನ್ ಸಣ್ಣವತಿ?
ಹರ್ದೀಪ, ನನ್ನ ವ್ಯವಹಾರ ನಿನಗೆ ಗೊತ್ತೇ ಇಲ್ಲ, ಹೆಂಗ್ ಮಾಡೋ ವ್ಯವಹಾರ ನೀನು
ಯಾಕೆ ಗೊತ್ತಾಗಂಗಿಲ್ಲ? ನನಗ್ ತೋರ್ಸ ಒಂದ್ ದಿನ, ಒಂದ್ ದಿನ ತೋರ್ಸ, ಒಟ್ಟ ಬಿಡಂಗಿಲ್ಲ ಅದನ್ನ.
ಹಿಂಗ?
ಹಾ
ಇನ್ನೇನು ಇವತ್ತು ಹಿಡ್ಕೊಂಡು ನಿನ್ ಕೆಲಸ ನಾ ಮಾಡುದು, ನನ್ನ ಕೆಲಸ ನೀ ಮಾಡವ.
ಹಾ ಅಂದ್ರ ನಾ ಮನ್ಯಾಗ ಇರ್ತಾನ, ಇಲ್ಲಾರ ನನ್ನ ಪಾಲಕ್ ಕೆಟ್ಟ ಬರ್ತೈತಿ, ಅದನ್ನ ಬ್ಯಾರೆ ಮಾಡ್ಕೊಡು, ನಮ್ ಬ್ಯಾರೆ ಮಾಡ್ಕೊಂತಿದ್ವಿ ಗಂಡ ಹೆಂಡತಿ ನಾವು.
ಹಾ ತಮ್ಮ, ಬ್ಯಾರೇನಾಗೋದು ಬೇಡ.
ಹಾ
ನಿನ್ನ ಮನಸ್ಸಿನಾಗ ಯಾವಾಗ ಹಿಂಗ ಬಂದದ ಅಂದ ಬಳಕ ನಿನ್ನ ಕೆಲಸ ನಾ ಮಾಡ್ತೀನಿ.
ಹಾ
ನಾ ಏನ್ ಕೆಲಸ ಮಾಡ್ತೀನಲ್ಲ ಅದನ್ನ ಊರಾಗಿನ ಕೆಲಸ ಎಲ್ಲ ನೀ ನೀಗಿಸ್ಕೊ.
ಬೇಕಾದ ತೋರ್ಸ್ಕೊಡ, ಬರೇ ಒಂದ್ ದಿನ ತೋರ್ಸ್ಕೊಡ ನೋಡ. ಅದನ್ನ ಮಾಡ್ಲಿಲ್ಲ ಅಂದ್ರ ಅವನವನು ಇಟ್ಟಿಟ್ಟು ಡೈಲಾಗ್ ಇದ್ರೆ ಏಕ ಹೊಡೆದ ಮಗಾನ ಏನ್ ದೊಡ್ಡ ಹೇಳಕತ್ತಾನ.
ಆಯ್ತು ತಮ್ಮ, ಇವತ್ತಿನಿಂದ ನನ್ನ ಕೆಲಸ ಊರಂದೆಲ್ಲ ಬಿಟ್ಟು ಬಿಟ್ಟು ನೀ ಎಲ್ಲ ನಿನಗೆ ಒಪ್ಪಿಸ್ತೀನಿ.
ಹಾ ಮಾಡ್ತಾನಲ್ಲ.
ಹೊಲ ಮನಿ ಕೆಲಸ ಏನದ ನಾ ನೀಗಿಸ್ಕೊಂಡು ಹೋಗ್ತೀನಿ.
ಹಾ ಹಾ ಆಯ್ತು.
ಆತಲ್ಲ? ಬ್ಯಾರೆ ಆಗೋದು ಬೇಡ ಮತ್ತ.
ಹ್ಮ್ ಬ್ಯಾರೆ ಆಗೋದು ಬೇಡ.
ಹಾ ಹಿಂಗೆ ಇರೋನು ಕೂಡಿ ಬ್ಯಾರೆ ಆಗೋದು ಬೇಡ.
ಹಾ
ಏನೇನು ನನಗ ನಿನ್ಗೆ ಏನ್ ವ್ಯತ್ಯಾಸ ಬಂದದ? ನೀನು ಊರಾಗ ಕೆಲಸ ಮಾಡ್ತಂತ ಹೇಳ್ತಿ, ಊರಾಗ ನ್ಯಾಯ ನಿಬದಿ ತಿರ್ಗಾಡೋದು ಮಂದಿ ಕೂಡ ಹೋಗುದು ಬರುದು ಮಾಡ್ಬೇಕಂತ ನಿನ್ನ ಮನಸ್ಸದ.
ಹಾ ಆಡವ್ ನಾನು.
ನಾ ಹೊಲದ ಕೆಲಸ ಮಾಡ್ಕೋತೀನಿ, ನೀವು ಊರಾಗ ಕೆಲಸ ನೀಗಿಸ್ಕೋ ಹೋಗು.
ಹಾ ಮಾಡ, ಅಟ್ ಮಾಡ, ಹೊಲ್ದನ್ ಕೆಲಸ ಮಾಡು, ಊರಂದಾಗ ನಾನು ನೀಗಿಸ್ತೇನೆ.
ಆತ ಆತ ಆತ.
ಹಾ
ರೇವಣ ಸಿದ್ದಣ್ಣ, ಅಲ್ಲಿ ಸಂತ್ಯಾರ ಸತ್ತಾಳ ಗೊತ್ತಿಲ್ಲ ಅಣ್ಣ ನಿನಗೆ?
ಹೇಳಪ್ಪ. ಇಲ್ಲಪ್ಪ, ಯಾವಾಗ?
ಆ ಸಂತ್ಯಾರ ಸತ್ತಾಳ ಮುಂಜಾನೆ ಬಾ, ಹೋಗ್ ನಡಿ ಬಾ.
ಆಯ್ತಪ್ಪ, ಬರ್ತಾನ ನಡಿ. ಹಾ ಬರ್ತಾನ ನಡೀನಿ.
ಹಾ
ಹಾ ಆಯ್ತಪ್ಪ.
ಹಾ ಈಗ ಹುಡುಗ ಕರಿಲಕ್ ಬಂದಾನ ಹೆಂಗು ಏತಮ್ಮ ನಿಂದ್ರಿ ಇಲ್ಲಿ.
ಹಾ ಹಾ ಅಣ್ಣ.
ಏನಾತಪ್ಪ?
ಈಗ ಏನ್ ಮಾಡ್ಬೇಕು ನೀ ಹಿರ್ತಾನ ಅನ್ನೋದೈತ್ಲೆ, ಈಗ ತೋರ್ಸಾತಿ, ನಾನು ಬರ್ತೇನೆ ನಿನ್ ಜೋಡಿ.
ಹಾ ಏ ಈಗ ನೀನ್ ಕರಿಲಕ್ ಬಂದಾರಲ್ಲ, ಈಗ ನನ್ನ ಕೆಲಸ ನೀನೇ ಹೋಗಿ ಮಾಡಲ್ಲ, ಈಗ ಗೊತ್ತಾಕದ.
ಏ ನೀ ಅದಿಲ್ಲ, ನಾನು ತೋರ್ಸ್ಕೊಡ್ಬೇಕಲ್ಲ.
ಏನೋ ಒಮ್ಮೆ ಬಂದ್ ನಿನಗೆ ತೋರಿಸ್ಕೊಡ್ಬೇಕಾ?
ಹಾ ಈಗ ಒಂದ್ಸಲ ತೋರ್ಸ್ಬಿಡ, ನೀ ಹೋಗೋಣ ಏನೇನ್ ಮಾಡ್ತಿ ಏನಿಲ್ಲ ಒಂದ್ಸಲ ನೋಡ್ತಾನ.
ಹಾ ಹಾ
ಒಂದ್ಸಲ ನೋಡಿನ ತಿಳಿನಿ ಮುಗಿದ್ ಹೋತ, ಮುಂದೆಲ್ಲ ನಾ ಮಾಡ್ಕೋತ ಹೋಗ್ತೀನಿ.
ಈಗ ಒಟ್ಟು ಬಂದು ಏನೇನ್ ಮಾಡ್ತೇವು, ಹೆಂಗ್ ಹೆಂಗ್ ಮಾತಾಡ್ತೇವೆ ಅನ್ನೋದು ನಿನಗೆ ತೋರಿಸ್ಬೇಕ.
ತೋರ್ಸ್ಬೇಕು.
ಆತ, ಹಂಗೆ ಹಾಕೊಂಡ್ ಬಾ ಹೋಗ್.
ಹ್ಮ್ ಹಂಗೆ ಹಾಕೋತನ ನಾನು, ಪ್ಯಾಂಟ್ ಹಂಗೆ ಹಾಕೋತನ.
ಹಾ ಏ ಹಾಕೊಂಡ್ ಬಾ.
ಹಾ ಇವತ್ತಿನಿಂದ ಹಿರ್ತಾನ ನಂದ.
ಆಯ್ತಾಯ್ತು, ನಾವು ಕೆಲ್ಸಕ್ಕೆ ಹೋಗಿ ಕೇಳ್ತಮ್ಮ ಇನ್ ಮ್ಯಾಗ.
ಹಾ ಹಾ ನೀ ಏನ್ ಮಾಡಾಕತ್ತಿಲ್ಲ ಎಲ್ಲ ಗೊತ್ತೈತಿ ನನಗ. ಅಣ್ಣ ಅಣ್ಣ ಅಂತ ಕಿಮ್ಮತ್ ಕೊಡೋಣ. ಏ ತಮ್ಮ ನಿಂದ್ರ ಅರ್ಬಿ ಹಾಕೊಂಡ್ ಬರ್ತಾನ.
ಆಯ್ತಾಯ್ತು,
ಏ ಪಾರಿ ಬಾಯ್.
ಹೇಳೇನಂತ್ರಿ?
ಏನೂ ಇಲ್ಲ, ನೀ ಹೇಳಿದ್ಲೆ ಅರ್ಬಿ ಹಾಕೊಂಡನೀಗ
ಹ್ಮ್ ಹ್ಮ್ ಇವಾಗ ಗುಂಡಿ ಆಡ್ ಹಾಕೋ.
ಒಂದ್ ನ್ಯಾಯ ಬಂದತಿ.
ಹಾ
ಏನ ನೀ ಹೇಳ್ದಂಗ ಅವನ ಜೋಡಿ ಹೋಗಿ ಎಲ್ಲಾ ನ್ಯಾಯ ನೋಡ್ಕೊಂಡ್ ಬರ್ತಾನ. ನನಗ್ ಮಾಡಕ್ ಬರ್ತೈತಿ ಇಲ್ಲ ಒಂದ್ಸಲ ನೋಡಿನಂದ್ರೆ.
ಹಾ ಆಯ್ತ್ ಬಗೆಹರ್ಸ್ಕೊ.
ಹಾ ನೀ ಹೇಳ್ದಂಗ ಪಾಲ್ಸನ.
ಚಂದಾಗ ಮಾತಾಡ ಮಾತ್ ಇಲ್ಲಿ ಎಬಡೆ ಎಬಡೆಗಿಂತ ಮಾತಾಡ್ಬೇಡ ಅಲ್ಲಿ.
ಏ ಮಾವು ಅವ್ನ್ ನಮ್ಮ ಅಣ್ಣ ಏನೇನ್ ಮಾಡ್ತಾ ಇರ್ತಾನಲ್ಲ ಅವ್ರ ಜೋಡಿ, ಈಗ ಆ ನ್ಯಾಯದವ್ರ ಜೋಡಿ ಒಟ್ಟು ಎಲ್ಲ ತಲ್ಯಾಗ ತುಂಬ್ಕೊಂಡ್ ಬಂದ್ಬಿಡ್ತಾನ.
ಏನ? ಹಾ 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 ಹಾ
ನಾಳೆ ಏನಾರ ನ್ಯಾಯ ಬಂದು ತಿಳಿ, ಆ ನ್ಯಾಯ ನಾನ ಮಾಡಕ್ ಹೋಗ್ನು.
ಹಾ ಆಯ್ತು, ಬರಬರಿ ಐತ.
ಹೋಗ್ಬರ್ಲೆ?
ಹಾ ಆಯ್ತು ಹೋಗ್ಬಾ.
ಹ್ಮ್ ಇದು ಆಶೀರ್ವಾದ ಮಾಡ್ತೇನೆ ನನಗೆ ಹೆಂತಾಗೆ ತಲೆ ಮೇಲೆ ಕೈ ಇಡ್ತೀಯ ನಿಮ್ಮ ಅವು.
ಹ್ಮ್ ಆಯ್ತಾ, ಹೋಗ್ಬ್ರ ಹೋಗ್. ಆಯ್ತು ಹೋಗ್.
ಹೋಗಿ ಬರ್ಲೆ?
ಹಾ ಆಯ್ತು ಹೋಗ್ಬಾ.
ಹಾ ಹಾ ಅಣ್ಣ ಬಾ ನಡಿ.
ನಡೀತಮ್ಮ, ಹೋಗೋಣ ನಡಿ.
ಅದ್ ಏನೈತಿ ಏನ್ ಎಲ್ಲ ಚೆನ್ನಾಗಿ ಹೇಳ್ಬಿಡ್ ನನಗ. ನೀ
ನೀ ಈಗ ಹೋಗೋಣ ನೋಡ್ತಿಲ್ಲ ಎಲ್ಲ.
ಒಂದ್ ಸಲ ತೋರ್ಸಿದ ತಿಳಿನಿ ಬಿಡಂಗ ಇಲ್ಲ ನಾನು.
ಆತ ಆತ
ಏನಾರ ನೋಡ್ತಾನ, ಹೆಂಗಾರ ನ್ಯಾಯ ಮಾಡ್ತಾನ ನೋಡ್ತಾನ. ಈಗ ಅಲ್ಲಿ ಹೋಗೋಣ, ಏನೇನ್ ಮಾಡ್ತಿ ಎಲ್ಲ ನನಗೆ ಹೇಳ್ಬೇಕು ನೀ.
ತಮ್ಮ, ಈಗ ಹೋದ ಕೂಡಲೇ ನಾ ಏನೇನು ಮಾಡ್ತಾನಲ್ಲ ಅವ್ರಿಗೆ ಹೆಂಗೆ ಹೇಳ್ತೀನಿ, ಹೆಂಗೆ ಪದ್ಧತಿ ಅದ, ನಮ್ಮಲ್ಲಿ ಏನೇನು ಪದ್ಧತಿ ನಡೀತಾವು ಎಲ್ಲ ಇವತ್ತು ನೋಡ್ಕೋ.
ಹಾ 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 ಹ್ಮ್
ಮುಂದಿನ ಎಲ್ಲ ನೀನೇ ಮಾಡ್ಕೋ ತಗೋದು ಕಾರ್ಬಾರ.
ಬೇಡದ್ರ ಕಾಳಜಿ ಈ ಎಂತ ಎಟ್ ಮಾಡಿಲ್ಲ ನಾನು, ಬರೇ ಸತ್ತವ್ರ ಅಂತೇಳಿ ಹೋಗುದಟ್ಟಲ್ಲ ಈಗ.
ಹಾ ಆಯ್ತಾಯ್ತು, ಅದಕ್ಕೆ ನಿನಗೆ ತೋರ್ಸಕ್ ಕರ್ಕೊಂಡು ಹೊಂಟೀನಿ ಈಗ.
ಹಾ ಬಾ ತೋರ್ಸ್ ಬಾ.
ಏನು ತಮ್ಮ ಹಿಂಗಾಗಬಾರ್ದಾಗಿತ್ತು. ಇಲ್ಲೋ ಅಳಬೇಡ ಅಳಬೇಡ,
ಕಾಕ ನಮ್ಮ ಅವ್ವ ಸತ್ಲು.
ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೋ ತಮ್ಮ, ಸಮಾಧಾನ ಮಾಡ್ಕೋ. ಭಾಳ ಒಳ್ಳೆ ಒಳ್ಳಿದ್ಲು ನಿಮ್ಮವ್ವ, ಸಾಯ್ಬಾರ್ದಾಗಿತ್ತು ತಮ್ಮ. ಸಮಾಧಾನ ಮಾಡ್ಕೋ, ಯಾರಿಗೂ ಬಿಟ್ಟಿಲ್ಲ ಸಾವ, ಸಮಾಧಾನ ಮಾಡ್ಕೋ. ನಿಮ್ಮವ್ವ ಭಾಳ ಒಳ್ಳೆಕಿಪ್ಪ, ಊರಾಗ ಎಲ್ಲಾರ್ಗಿ ಹೋಗೋ ಬರೋರಿಗೆಲ್ಲ ಮಾತಾಡ್ಸಕ್ಕಿ. ಬರೀ ನಿಮ್ಮವ್ವ ಅಟ್ಟೆ ಸತ್ತಿಲ್ಲ ತಮ್ಮ, ಇವತ್ತು ನಮಗೂ ನಿಮ್ಮವ್ವ ನಮ್ಮವ್ವ ಇದ್ದಂಗೆ ಭಾಳ ಒಳ್ಳೆಕಿದ್ರು ನಿಮ್ಮವ್ವ. ದೇವ್ರ ಇಂಥ ಎಳೆ ತರಬಾರ್ದಾಗಿತ್ತು. ನಿಮ್ಮವ್ವ ನಿನ್ಗೆ ಒಬ್ಬಾಕಿಗೆ ಅವ್ವಲ್ಲೋ, ಇಡೀ ಊರಿಗೆ ಅವ್ವ ಇದ್ದಂಗಿದ್ಳು ತಮ್ಮ, ಇಡೀ ಊರಿಗೆ ಅವ್ವ ಇದ್ದಂಗಿದ್ಳು. ಇರ್ಲಿ ತಮ್ಮ, ಇರ್ಲಿ ಇರ್ಲಿ ಅಳ, ದೇವ್ರ ಯಾರ್ಯಾರಿಗೆ ಬಿಟ್ಟಿಲ್ಲ, ಇನ್ನು ನಾವ್ಯಾಗಿಡ ತಪ್ಪಲ. ಇರ್ಲಿ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ ತಮ್ಮ, ಸಮಾಧಾನ ಮಾಡ್ಕೋ. ಏನಪ್ಪ ಆಗಬಾರ್ದಾಗಿತ್ತು ಇಂಥ ಕೆಲಸ ಆಗಿವತ್ತು ಏನು ಮಾಡೋದು, ದೇವ್ರ ಯಾರಿಗೆ ಬಿಟ್ಟಿಲ್ಲವ.
ಸಮಾಧಾನ ಮಾಡ್ಕೊ ಅಣ್ಣ ಹೇಳಲ್ಲ. ಆತನ ಇಟ್ಟಾನೆ
ಮತ್ತೆ ಇದನ್ನ ಹೇಳೋದು ತಮ್ಮ, ಇಲ್ಲಿ
ಹಿಂಗ ಒಟ್ಟು ಬಂದ್ರೆ ಸತ್ತಲ್ಲಿ ಹೋದಿವಂದ್ರೆ ಒಟ್ಟು ಹಿಂಗ ಸಮಾಧಾನ ಹೇಳು.
ಸಮಾಧಾನ ಹೇಳೋದು. ಹಾ
ಬೇಡ ಮರ, ಇಂಥವು ಎಟ್ಟು ಮಾಡಿಲ್ಲ ನಾನು. ಹೋಗಿ ಹೋಗಿ ನೀವು ಹೊಲಕ್ಕೆ ಹೋಗ, ನಾ ಇದನ್ನೆಲ್ಲ ಬಗೆಹರಿಸುತ್ತಾನೆ. ಏ ಹೇಳತ್ತಮ್ಮ, ನಿಮ್ಗಟ್ಟ ತಾಯಲ್ಲೋ, ನಮಗೆಲ್ಲರಿಗೆ ತಾಯಿ ಇದ್ದಂಗೆ ಆಕಿ. ಬಾ ಬಾ.
ಅಣ್ಣಾರ ರೇವಣ್ ಸಿದ್ದ ಅಣ್ಣಾರ ಇಲ್ರಿ
ಇಲ್ಲಪ್ಪ, ಯಾಕ
ಅಲ್ಲಿ ಊರಾಗ ಬಸಪ್ಪನ ಏನ್ ಸತ್ತಾಡ್ರಿ, ರೇವಣ್ ಸಿದ್ದ ನಾನು ಕರ್ಕೊಂಡ್ ಬಂದಾರ್ರಿ.
ಹಿರಿಯರ್ ಕರ್ಕೊಂಬಂದಾರನ?
ಹಾ ರೀ,
ಏ ರೇವಣ್ ಸಿದ್ಧ ಬರ ಈಗ, ನಾನು ಬರ್ತೇನೆ.
ಹಾ ರೀ, ನೀವು ಬರ್ತೀರಿ?
ಹಾ ನಡಿ.
ಬರ್ರಿ.
ಎಲ್ಲಿದೆ, ಎಲ್ಲಿ ಅವ್ರ ಮನೆಯಲ್ಲಿ?
ಇಲ್ಲೇ ರೀ.
ಹಾ
ಹಾ ರೀ.
ಏ ತಮ್ಮ, ಏನ್ ವಿಚಾರ ಮಾಡಕ್ ಹೋಗ್ಬೇಡ, ಏನ್ ವಿಚಾರ ಮಾಡ್ಬೇಡ. ಮತ್ತೆ ದೈವದಾಗ ಇದ್ದದ್ದು ಆಗುದ. ಗಪ್ರಿ ಗಪ್ರಿ ಗಪ್ರಿ,
ಏನಾಗ್ತೀರಿ?
ಇರ್ಲಿ ಇರ್ಲಿ ಅಳ. ಏ ಹೌದು ಎಲ್ಲ
ಮನೆಗೆಲ್ಲ 20 ಲಗ್ನ ಮಾಡಿದೇವ್ರಿ.
ಪಾಪ. ಹೌದೌದು,
ಒಂದ್ ಕಾಲ್ ಹೊರಗ ಒಂದ್ ಕಾಲ್ ಒಳಗ್ರಿ.
ಹಾ ಬರೋಬರಿ ಬರೋಬರಿ.
ಬಾಳ್ರಿ ಅಲ್ಲಿ ಬರ್ತಿದಿಲ್ರಿ ಬಸ್ಸು.
ಯಪ್ಪ, ಹ್ಞೂ ಹ್ಞೂ ಹುಡುಗರು ಆಗ್ಯಾವಂತಮ್ಮ.
3 ತಿಂಗಳದಾಗ ಏನ್ ಹುಡುಗರು ಹಾಕಾವ್ರಿ.
ಹ್ಞೂ ಮತ್ತೆ ಅವ್ವ ಅಂದಿ ಅದಕ್ಕ ಆ ಚಿಗವ ಕಾಳನ. ಇರ್ಲಿ ಅಲ್ತಮ್ಮ, ಇರ್ಲಿ ಇರ್ಲಿ.
3 ತಿಂಗಳ ಅಂತ್ರಿ.
ಬಸಣ್ಣ ಏನು ವಿಚಾರ ಮಾಡಕ್ ಹೋಗ್ಬೇಡಪ್ಪ, ನಾನು ನೋಡಿನ
ಅವೇನ್ ವಿಚಾರ ಮಾಡ್ತಾನ್ರಿ?
ಭಾಳ ಅಳಾತಾರು ಪಾಪ. ಚಲೋ ಮನುಷ್ಯ ಇದ್ದಳಾಕಿ. ಹಾ, ಎಲ್ಲಾರ್ಗಿ ಬಾಳ್ ಬೇಕಾದಾಕಿ ಹೆಣ್ಮಗಳ. ಇರ್ಲಿ ಹೇಳತ್ತಮ್ಮ, ಇರ್ಲಿ, ಹೇಳ ಹೇಳ ಹೇಳ, ಸಮಾಧಾನ ತಗೋ. ಸಾವ ಯಾರಿಗ್ ಬಿಟ್ಟಿಲ್ಲ ತಮ್ಮ. ಬಾಳ ಬಾಳ ಅಂದ್ರ ಬಾಳ ಚಲೋ ಇದ್ದಳಾಕಿ ನಿನ್ ಹೆಂಡತಿ.
ಏನ್ ಮಾಡುದು ಅಣ್ಣ, ನಮ್ಮ ಮನೆಯವ್ರು ಇಟ್ಟು ತೀರ್ಕೋದ್ರು ಅಣ್ಣ.
ಇರ್ಲಿ ಇರ್ಲಿ ಅಳ, ಇರ್ಲಿ. ಬಾಳ ಚಲೋ ಹೆಣ್ಮಗಳಪ್ಪ. ಏ ತಮ್ಮ, ನೀ ತಿಳ್ಕೊಂಡಿ ನಿನಗಟ್ಟ ಹೆಂತ ಅಲ್ಲೋ ತಮ್ಮ, ಇಡೀ ಊರಿಗೆ ಹೆಂತಿದ್ದಳಾಕಿ.
ಏನಂದೇಣ?
ಅದ ಹೇಳಿನ್ಲೆ, ನಿನಗಟ್ಟ ಹೆಂತ ಅಲ್ಲಕ್ಕೆ, ಇಡೀ ಊರಿಗೆ ಹೆಂತಿದ್ದಳ.
ಹೆಂಗ ಅಣ್ಣ ನೀ ಇಡೀ ಊರಿಗೆ ಹೆಂತಿದ್ದಳ ನನ್ನ ಹೆಂತಿ?
ಹಾ ಹ್ಮ್ ಹೌದು. ಏ ಏನಾತ? ಏ ಹಿಂಗ್ಯಾಕ್ರು?
ಇಡೀ
ಊರಿಗೆ ಹೆಂಡ್ತಿ ನಾ ಹೆಂಡ್ತಿ. ಹೌದು, ಮತ್ತೆ ಇಡೀ ಊರಿಗೆ ಹೆಂಡ್ತಿತ್ಲೋಪ.
ಏನತ್ತ?
ನಾನು.